ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಅಬ್ಕಾರಿ ಸಚಿವರಾದಂಥ ಶ್ರೀ ತಿಮ್ಮಾಪುರ್ ಅವರ, ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡ ಅವರ, ಈ ಸಮಾರಂಭದ ಅಧ್ಯಕ್ಷರು ಶಾಸಕರು ಆದಂಥ ರಿಜ್ವಾನ್ ಅರ್ಷದ್ ಅವರ, ಮಾಜಿ ಸಚಿವರು ಹಿರಿಯರಾದಂಥ ಶ್ರೀ ರಾಯರೆಡ್ಡಿಯವರೇ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರೇ, ಗೋವಿಂದರಾಜು ಅವರೇ, ಹಿರಿಯ ಅಧಿಕಾರಿಗಳಾದಂಥ ಸೌರವ್ ಗುಪ್ತಾ ಅವರೇ, ಅತೀಕ್ ಅವರೇ, ನಿತೇಶ್ ಕುಮಾರ್ ಸಿಂಗ್ ಅವರೇ, ನಾಗರಾಜು ಶಾಸಕರಾದಂಥ ನಾಗರಾಜು ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಎಲ್ಲ ಅಧಿಕಾರಿ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಆರ್ಥಿಕ ಇಲಾಖೆಯ ವತಿಯಿಂದ ವಾಹನಗಳ ಹೊಸ ವಾಹನಗಳ ವಿತರಣೆ ಮತ್ತು ಅನುಕಂಪ ಆಧಾರದ ಮೇಲೆ ನೇಮಕಾತಿ ಪತ್ರಗಳನ್ನು ಕೊಡ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೆ ನಾನು. ಈಗಾಗಲೇ ಹೊಸ ವಾಹನಗಳಿಗೆ ಚಾಲನೆಯನ್ನು ನೀಡಿದ್ದೇವೆ ಮತ್ತು ಸುಮಾರು ತೊಂಬತ್ತೈದು ಜನರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಪತ್ರವನ್ನು ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಆರ್ಥಿಕ ಇಲಾಖೆ ಬಹಳ ಪ್ರಮುಖವಾದಂಥ ಒಂದು ಇಲಾಖೆ. ಇಡೀ ಸರ್ಕಾರ ಆಗ್ತಕ್ಕಂಥ ಖರ್ಚು ವೆಚ್ಚಗಳನ್ನು ನಿಭಾಯಿಸ್ತಕ್ಕಂಥ ಇಲಾಖೆ ಆರ್ಥಿಕ ಇಲಾಖೆ. ಪ್ರಮುಖವಾಗಿ ವಾಣಿಜ್ಯ ಇಲಾಖೆ, ಅಬಕಾರಿ ಇಲಾಖೆ, ಕಂದಾಯ ಇಲಾಖೆ, ಅಂದರೆ ಮೋಟಾರ್ ವಾಹನಗಳ ಇಲಾಖೆ, ಇವು ಹೆಚ್ಚು ತೆರಿಗೆಗಳನ್ನು ಕೊಡ್ತಕ್ಕಂಥ ಇಲಾಖೆಗಳು. ಈ ಇಲಾಖೆಗಳು ದಕ್ಷತೆಯಿಂದ ಮತ್ತು ಪ್ರಾಮಾಣಿಕವಾಗಿ ಅವು ಕೆಲಸವನ್ನು ನಿರ್ವಹಿಸಿದರೆ ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು ಬಹಳ ಸುಲಭ ಆಗ್ತದೆ. ಈ ವರ್ಷ ನಮ್ಮ ಆಯವ್ಯಯ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು. ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು. ಕಳೆದ ವರ್ಷ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಇತ್ತು. ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿದೆ. ಅಷ್ಟು ನಾವು ಹಣವನ್ನು ಸಂಗ್ರಹಿಸಿ ಖರ್ಚು ಮಾಡಿದ್ರೆ, ಬಹುಶಃ ಅದಕ್ಕಿಂತ ಹೆಚ್ಚಾಗಿ ಸಂಗ್ರಹಿಸಿ ಖರ್ಚು ಮಾಡಿದ್ರೆ ರಾಜ್ಯದ ಅಭಿವೃದ್ಧಿ ಹೆಚ್ಚು ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ರಾಜ್ಯದ ಅಭಿವೃದ್ಧಿ ತೆರಿಗೆ ಸಂಗ್ರಹಣೆಯ ಮೇಲೆ ಅವಲಂಬನೆಯಾಗಿರ್ತದೆ. ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ನಮಗೆ ತೆರಿಗೆ ವಂಚನೆಯನ್ನು ಮಾಡ್ತದೆ. ನಿಜವಾಗಿ ಕರ್ನಾಟಕದಿಂದ ಸಂಗ್ರಹ ಆಗ್ತಕ್ಕಂಥ ತೆರಿಗೆ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿಗೂ ಹೆಚ್ಚು.
ಆದರೆ ನಮಗೆ ಈ ತೆರಿಗೆ ವಾಪಸ್ ಬರ್ತಕ್ಕಂಥದ್ದು ಸುಮಾರು ಹದಿನಾ ಅರವತ್ತು ಸಾವಿರ ಕೋಟಿ ರೂಪಾಯಿಗಳು. ಅಂದರೆ ನಾವು ನಾಲ್ಕೂವರೆ ಲಕ್ಷ ರೂಪಾಯಿ ಕರ್ನಾಟಕದಿಂದ ತೆರಿಗೆಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ನಮಗೆ ವಾಪಸ್ ಬರ್ತಕ್ಕಂಥದ್ದು ಅರವತ್ತು ಸಾವಿರ ಕೋಟಿ. ಅದು ಅಷ್ಟು ಕೊಡ್ತೀವಿ ಅಂತ ಅಂದಾಜು. ಅದು ಬರ್ಬೋದು, ಬರದೇ ಇರ್ಬೋದು. ಕೇಂದ್ರ ಸರ್ಕಾರಕ್ಕೆ ನಾವು ಹೆಚ್ಚು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಲೇ ಇದ್ದೀವಿ. ನರೇಂದ್ರ ಮೋದಿಯವರು ಗುಜರಾತಿನ ಮುಖ್ಯಮಂತ್ರಿ ಆಗಿರುವಾಗ ರಾಜ್ಯಗಳಿಗೆ ಐವತ್ತು ಪರ್ಸೆಂಟ್ ವಾಪಸ್ ಕೊಡಬೇಕು ಅಂತ ಹೇಳ್ತಾ ಇದ್ರು. ಈಗ ಅವರೇ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಅವರು ಆಡಿದಂಥ ಮಾತುಗಳು, ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಾಗ ಆಡಿದಂಥ ಮಾತುಗಳಿದ್ವಲ್ಲ, ಅದಕ್ಕೆ ಬದ್ಧರಾಗಿರ್ಬೇಕಲ್ಲ. ಆದರೆ ಐವತ್ತು ಪರ್ಸೆಂಟು ನಮಗೆ ಸಿಗ್ತಾ ಇಲ್ಲ, ನಲವತ್ತೊಂದು ಪರ್ಸೆಂಟ್ ಸಿಗುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ನಮಗೆ ಬರ್ತಕ್ಕಂಥದ್ದು ಭಾಳ ಕಡಿಮೆ. ಆಮೇಲೆ ಈ ಸೆಸ್ಸು ಸರ್ಚಾರ್ಜ್ ಇದೆಯಲ್ಲ, ಅದರಲ್ಲಿ ನಮಗೆ ಪಾಲು ಬರಲ್ಲ. ಸೆಸ್ ರೂಪದಲ್ಲಿ ಕಲೆಕ್ಟ್ ಮಾಡ್ತಾರೆ, ಸರ್ಚಾರ್ಜ್ ರೂಪದಲ್ಲಿ ಕಲೆಕ್ಟ್ ಮಾಡ್ತಾರೆ, ಅದರಲ್ಲಿ ರಾಜ್ಯಗಳಿಗೆ ಪಾಲಿಲ್ಲ. ಅದು ನಮ್ಮದೇ ತೆರಿಗೆ. ನಾವು ಒಂದ್ಸಾರಿ ಹೋಗಿ ಡೆಲ್ಲಿನಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿದೆವು. ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ, ದಕ್ಷಿಣ ರಾಜ್ಯಗಳಿದ್ದಾವಲ್ಲ, ಯಾವ್ಯಾವ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ, ಆ ರಾಜ್ಯಗಳೆಲ್ಲ ಒಟ್ಟಿಗೆ ಸೇರಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಕೇಂದ್ರ ಸರ್ಕಾರ ನಮಗೆ ನ್ಯಾಯಯುತವಾಗಿ ಕೊಡಬೇಕಾದಂಥ ನಮ್ಮ ಪಾಲನ್ನು, ನಮ್ಮ ಪಾಲು ಅವರು ಅವ್ರ ಪಾ ಅವರ ಇಂದ ದುಡ್ಡೇನು ಕೊಡಲ್ಲ ಅವರು, ನಮ್ಮ ಪಾಲನ್ನು ನಮಗೆ ಕೊಡಲಿಕ್ಕೆ ಅವರು ನಮಗೆ ಅನ್ಯಾಯ ಆಗ್ತಾ ಇದೆ. ಅದನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ದೊಡ್ಡ ಅನ್ಯಾಯ ಆಯಿತು. ಸುಮಾರು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ವಿಶೇಷ ಅನುದಾನ ಕೊಡಬೇಕಾಗಿತ್ತು. ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ವಿಶೇಷ ಅನುದಾನ ಕೊಡಬೇಕು ಅಂತೇಳಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಶಿಫಾರಸು ಮಾಡಿದ್ರು.
ಅದಾದ್ಮೇಲೆ ಅದ ಅದ್ರ ಜೊತೆಗೆ ಮೂರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಡ್ತೀವಿ ಅಂತ ಹೇಳಿದ್ರು. ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಕೊಡ್ತೀವಿ, ಬೆಂಗಳೂರು ನಗರದ ಕೆರೆಗಳ ಅಭಿವೃದ್ಧಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ನಮಗೆ ನ್ಯಾಯಯುತವಾಗಿ ಬರಬೇಕಾಗಿತ್ತು ಹದಿನೈದನೇ ಹಣಕಾಸಿನ ಆಯೋಗದಿಂದ. ಆದರೆ ಬರಲಿಲ್ಲ. ಕೇಂದ್ರ ಸರ್ಕಾರದವರು ಹೇಗೆ ಅಂತ ಹೇಗೆ ಅನ್ಯಾಯ ಮಾಡ್ತಾರೆ ಅಂತಂದ್ರೆ, ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ. ನಿರ್ಮಲಾ ಸೀತಾರಾಮನ್ ಅವರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟನ್ನು ಮಂಡಿಸಿದಾಗ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಮಾಡಿದ್ರು. ಆಮೇಲೆ ಈ ಕರ್ನಾಟಕ ರಾಜ್ಯದಲ್ಲಿ ಆಗ ಮುಖ್ಯಮಂತ್ರಿಯಾಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ಬಜೆಟ್ ಮಂಡಿಸಿದ್ರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ. ಅದನ್ನ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಅದನ್ನು ಪುನರುಚ್ಚಾರ ಮಾಡಿ ಆಮೇಲೆ ಇದನ್ನು ರಾಷ್ಟ್ರೀಯ ಯೋಜನೆ ಮಾಡಬೇಕು ಅಂತೇಳಿ ಮನವಿಯನ್ನು ಕೂಡ ಮಾಡಿದ್ರು. ರಾಷ್ಟ್ರೀಯ ಯೋಜನೆನೂ ಮಾಡಲಿಲ್ಲ. ಐದು ಸಾವಿರದ ಮುನ್ನೂರು ಕೋಟಿಯಿಂದ ಒಂದು ರೂಪಾಯಿನೂ ಬರಲಿಲ್ಲ ಇವತ್ತಿನವರೆಗೆ. ನೋಡಿ ಎಷ್ಟು ಅನ್ಯಾಯ ಆಗ್ತಾ ಇದೆ ನಮಗೆ ಕರ್ನಾಟಕಕ್ಕೆ ಅಂತಕ್ಕಂಥದ್ದು. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಸ್ವಲ್ಪನೂ ಕೂಡ ನಾವು ಕೊಟ್ಟಿರ್ತಕ್ಕಂಥ ಗುರಿ, ಈ ಸಾರಿ ಕಮರ್ಷಿಯಲ್ ಟ್ಯಾಕ್ಸ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇವ್ರಿಗೆ ಅಬಕಾರಿಯವ್ರಿಗೆ ನಲವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಕಡಿಮೆ ಆಗಬಾರ್ದು, ಗೊತ್ತಾಯ್ತಾ? ಏನು ಕಾರಣ ಹೇಳಬಾರ್ದು. ಈಗ ಇನ್ನು ಮೇ ತಿಂಗಳಲ್ಲಿ ಇದ್ದೀವಿ. ಮೇ ತಿಂಗಳಲ್ಲಿ ಇರೋದ್ರಿಂದ ಯಾವುದೇ ಕಾರಣ ನೆಪ ಹೇಳ್ತಕ್ಕಂಥದ್ದನ್ನು ಮಾಡಕೂಡ್ದು. There is a potential. ನಮಗೆ ಅವಕಾಶ ಇದೆ, ಈ ರಾಜ್ಯದಲ್ಲಿ ಅವಕಾಶ ಇದೆ. ಮತ್ತು ನಮಗೆ ಕಮರ್ಷಿಯಲ್ ಟ್ಯಾಕ್ಸ್ನಲ್ಲಿ ಕಮರ್ಷಿಯಲ್ ಕಮಿಷನ್ ಇಲ್ಲೇ ಕೂತಿದ್ದಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ, ಒಂದು ರೂಪಾಯಿನೂ ಕಡಿಮೆ ಆಗಬಾರ್ದು, ಗುರಿಯನ್ನ ತಲುಪಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಇಲ್ಲದೆ ಹೋದರೆ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತವೆ, ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತದೆ. ಈಗ ನಾವು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತು ಸಾವಿರದ ಹದಿನೆಂಟು ಹದಿನೆಂಟು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಟ್ಟಿದ್ದೀವಿ.
ಐವತ್ತು ಕೋಟಿ ಐವತ್ತು ಸಾವಿರದ ಹದಿನೆಂಟು ಹದಿನೆಂಟು ಕೋಟಿ ಇಟ್ಟಿದ್ದೀವಿ ಬಜೆಟ್ನಲ್ಲಿ. ಇನ್ನೂ ಹೆಚ್ಚಾಗ್ಬೋದು. ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ನಲ್ಲಿ ಇನ್ನೂ ಹೆಚ್ಚು ಮಾಡ್ಕ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದರೆ ಕಳೆದ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿ ಇಟ್ಟಿದ್ದು, ಈ ಸಾರಿ ಐವತ್ತು ಸಾವಿರದ ಹದಿನೆಂಟು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಸೊ ಮತ್ತೆ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತೀವಿ ಅಂತ ಇದೆ. ಎಂಬತ್ಮೂರು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತೀವಿ ಅಂತ ಹೇಳಿ. ಯಾಕೆಂದರೆ ವಿರೋಧ ಪಕ್ಷದವರು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಅಪಪ್ರಚಾರ ಮಾಡ್ತಾರೆ, ಜನರನ್ನು ತಪ್ಪುದಾರಿಗೆ ಎಳಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ ಮೇಲೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ಕುಂಠಿತ ಆಗ್ಬಿಟ್ಟಿದ್ದಾವೆ, ಖಜಾನೆ ಎಲ್ಲ ಖಾಲಿ ಆಗ್ಬಿಟ್ಟದೆ. ಅವರು ಪದ ಬಳಸೋದು ಪಾಪರಾಗ್ಬಿಟ್ಟಿದೆ ಸರ್ಕಾರ, ಪಾಪರಾಗ್ಬಿಟ್ಟಿದೆ. ಕಳೆದ ಸಾರಿ ಕಳೆದ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ನಾವು ಖರ್ಚು ಮಾಡಿದ್ದದ್ದು ಐವತ್ತ ಎರಡು ಸಾವಿರ ಕೋಟಿ. ಈ ವರ್ಷ ಎಂಬತ್ಮೂರು ಸಾವಿರ ಕೋಟಿ, ಅಂದರೆ ಸುಮಾರು ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ಹೆಚ್ಚಾಯಿತು. ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತಾ ಇದ್ರೆ, ಕಳೆದ ವರ್ಷಕ್ಕಿಂತ ಈ ವರ್ಷ ಮೂವತ್ತೊಂದು ಸಾವಿರ ಕೋಟಿ ಜಾಸ್ತಿ ಆಗಿದ್ರೆ, ಪಾಪರಾಗಿರ್ತಕ್ಕಂಥ ಸರ್ಕಾರ ಅಥವಾ ಖಜಾನೆ ಖಾಲಿಯಾಗಿರ್ತಕ್ಕಂಥ ಸರ್ಕಾರ, ಆರ್ಥಿಕವಾಗಿ ದಿವಾಳಿಯಾಗಿರ್ತಕ್ಕಂಥ ಸರ್ಕಾರದವ್ರು ಮಾಡಕ್ಕೆ ಸಾಧ್ಯನಾ? ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಜನ ಇದನ್ನು ತಿಳ್ಕೋಬೇಕು ಅಂತಕ್ಕಂಥದ್ದು ಅವರಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಬರೀ ನಾನ್ ಡೆವಲಪ್ಮೆಂಟಲ್ ವರ್ಕ್ಸ್ ಬಿಟ್ಟು ಡೆವಲಪ್ಮೆಂಟಲ್ ವರ್ಕ್ಸ್ಗೆ ಇಷ್ಟೊಂದು ಹಣ ನಾವು ಖರ್ಚು ಮಾಡ್ತಾ ಇರುವಾಗ, ಕರ್ನಾಟಕದ ಏಳು ಕೋಟಿ ಜನರ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕಾಗಿ ಇವತ್ತು ಯಾವುದಾದ್ರೂ ಸರ್ಕಾರ ಇದ್ದರೆ, ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇರುವಾಗ, ಈಗ ಮತ್ತೆ ನಾವು ನಮ್ಮ ಬ ಬಜೆಟ್ನಲ್ಲಿ ಆಮೇಲೆ ಮ್ಯಾನಿಫೆಸ್ಟೋನಲ್ಲಿ.
ಅನೇಕ ಕೆಲವು ಭರವಸೆಗಳನ್ನು ಕೊಟ್ಟಿದ್ದೀವಿ. ಆ ಭರವಸೆಗಳಲ್ಲಿ ಸಾಕಷ್ಟು ಈಡೇರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ಅವನ್ನೆಲ್ಲ ಈಡೇರಿಸ್ಬೇಕಾದ್ರೆ ತೆರಿಗೆ ನಾವು ರೀಸನಬಲ್ ಆಗಿ ಕೊಟ್ಟಿರ್ತಕ್ಕಂಥದ್ದು, ನಿಮಗೆ ಟಾರ್ಗೆಟ್ ಕೊಟ್ಟಿರ್ತಕ್ಕಂಥದ್ದು ರೀಸನಬಲ್ ಆಗಿ. ಆ ರೀಸನಬಲ್ ಆಗಿರೋದ್ರಿಂದ ಮತ್ತೆ ಅವಕಾಶ ಇರೋದ್ರಿಂದ ಈ ತೆರಿಗೆಯನ್ನು ವಸೂಲು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಿಮಗೆ ವಾಹನಗಳು ಕೊಡಬೇಕಾದ್ರೆ ಕೊಡೋಣ, ಇನ್ನೂ ಏನಾದರೂ ಸಿಬ್ಬಂದಿಗಳು ಕೊಡಬೇಕಾದ್ರೂ ಕೊಡೋಣ, ಇನ್ನೇನೋ ಸಹಾಯ ಮಾಡಬೇಕು ಅಂತಂದ್ರೂ ಮಾಡೋಣ. ಆದರೆ ಇದರಲ್ಲಿ ಮಾತ್ರ ರಾಜಿ ಇಲ್ಲ, ತೆರಿಗೆ ಗುರಿಗಳನ್ನು ಸಾಧಿಸೋದ್ರಲ್ಲಿ ರಾಜಿ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದನ್ನು ಮಾಡಬೇಕು. ಯಾಕಂತಂದರೆ ಆಮೇಲೆ ನಾವು ಟಾರ್ಗೆಟ್ ಕೊಡೋದು, ಆಮೇಲೆ ರಿವೈಸ್ ಮಾಡೋದು, ಅದು ರಿವೈಸ್ ಮಾಡಬೇಕು ಅಂತ ಮಾಡಬಾರ್ದು. ರಿವೈಸ್ ಮಾಡಿ ರಿವೈಸ್ ಮಾಡಿ ಆಮೇಲೆ ಟಾರ್ಗೆಟ್ ಇನ್ನೊಂದು ಟಾರ್ಗೆಟ್ ಕೊಡೋದು. ನಮ್ಮ ಅಧಿಕಾರಿಗಳೆಲ್ಲ ಅದನ್ನು ಮಾಡ್ತಾರೆ, ಟಾರ್ಗೆಟ್ ಕೊಟ್ಬಿಡೋದು, ಆಮೇಲೆ ರಿವೈಸ್ ಟಾರ್ಗೆಟ್ ಅಂತ ಬರೋದು. ಅದಾಗಬಾರ್ದು. ನೋ ರಿವೈಸ್ ಟಾರ್ಗೆಟ್. ಏನು ಟಾರ್ಗೆಟ್ ಇದೆ ಅದನ್ನು ರೀಚ್ ಆಗಲೇಬೇಕು. ನಿಮಗೆ ಏನು ಸವಲತ್ತುಗಳು ಬೇಕೋ ಸವಲತ್ತುಗಳನ್ನು ಒದಗಿಸ್ಕೊಡೋಣ. ಸಿಬ್ಬಂದಿ ಮಾಡಿ ಕೊಡಬೇಕಾ ಕೊಡೋಣ, ವಾಹನಗಳು ಕೊಡಬೇಕಾ ಕೊಡೋಣ. ನಿಮಗೆ ಇದನ್ನು ಹೆಚ್ಚು ಎಂಥದ್ದು ತೆರಿಗೆ ವಸೂಲು ಮಾಡಲಿಕ್ಕೆ ಏನೇನು ಬೇಕು ನಿಮಗೆ, ಮನೆಗೆ ತೆರಿಗೆ ತಪ್ಪಿಸ್ಲಿಕ್ಕೆ ಯಾರು ತಪ್ಪಿಸ್ತಾರೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ವಿಜಿಲೆನ್ಸ್ ಏನೇನು ಮಾಡಬೇಕು ಅದೆಲ್ಲ ಮಾಡಿಕೊಡ್ಲಿಕ್ಕೆ ನಮ್ಮ ಸರ್ಕಾರ ತಯಾರಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು fiscal I mean fiscal responsibility ಆ್ಯಕ್ಟನ್ನು ಕೇಂದ್ರ ಸರ್ಕಾರ ಮಾಡೋದಕ್ಕಿಂತ ಮುಂಚಿತವಾಗಿ ಮಾಡೋದು ಕರ್ನಾಟಕದಲ್ಲಿ. ಇನ್ನು ವ್ಯಾಟು ಕರ್ನಾಟಕ ಭಾರತ ದೇಶದಲ್ಲಿ ಆಗೋದಕ್ಕಿಂತ ಮುಂಚಿತವಾಗಿ ಕರ್ನಾಟಕದಲ್ಲಿ ಮಾಡೋದು. ಅಂದರೆ ಕರ್ನಾಟಕ ಯಾವಾಗಲೂ ಕೂಡ ಒಂದು ಪ್ರೋಗ್ರೆಸಿವ್ ಸ್ಟೇಟ್. ತೆರಿಗೆ ವಸೂಲು ಮಾಡೋದ್ರಲ್ಲಿ ನಾವು ಭಾಳ ಮುಂದುವರೆದ ಒಂದು ರಾಜ್ಯ. ಈಗ ಜಿ ಎಸ್ ಟಿ ಈಗಾಗಲೇ ರಾಯರೆಡ್ಡಿ ಹೇಳಿದ್ರು, ಮಹಾರಾಷ್ಟ್ರ ಬಿಟ್ಟರೆ ಇಡೀ ದೇಶದಲ್ಲಿ number two G S T ಕಲೆಕ್ಷನ್ನಲ್ಲಿ Maharashtra number one, Gujarat number two ಅಲ್ಲ, ಮಧ್ಯಪ್ರದೇಶ ನಂಬರ್ ಟೂ ಅಲ್ಲ, ಉತ್ತರ ಪ್ರದೇಶ ನಂಬರ್ ಟೂ ಅಲ್ಲ, ಬಿಹಾರ ನಂಬರ್ ಟೂ ಅಲ್ಲ, ನಾವು ನಂಬರ್ ಟೂ. ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ತೆರಿಗೆ ವಸೂಲು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ.
ಅದಕ್ಕೋಸ್ಕರ ಈಗ ಬಹಳ ಟೀಕೆ ಮಾಡ್ತಾರೆ ನಮ್ಮ ಮೇಲೆ, ಸಾಲ ಮಾಡಿಬಿಟ್ಟಿದ್ದಾರೆ ಬಹಳ ಅಂತ. ನಾವು ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಇತಿಮಿತಿ ಒಳಗಡೆ ಮಾನದಂಡಗಳೇನಿದ್ದಾವೆ, ಮೂರು ಭಾಳ ಪ್ರಮುಖವಾಗಿ ಮೂರು ಮಾನದಂಡಗಳಿದ್ದಾವೆ. ಒಂದು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇದು, ಫಿಸ್ಕಲ್ ಡಿಫಿಸಿಟ್ಟು ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಬಾರ್ದು. ಆಮೇಲೆ ಲಯಬಿಲಿಟಿ ಸಾಲ ಜಿ ಎಸ್ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು ಅಂತ ಹೇಳ್ತಾರೆ. ನಾವು ಈ ರೆವಿನ್ಯೂ ಸರ್ಪ್ಲಸ್ ಮಾಡೋಕ್ಕಾಗಿಲ್ಲ. ನಿಜ ಹೇಳಬೇಕು ಅಂತಂದರೆ because of the ಈ ಗ್ಯಾರಂಟಿ ಯೋಜನೆಗಳಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಇನ್ನು ಉಳಿದಂತೆ ಎರಡು ಮಾನದಂಡಗಳಿದ್ದಾವಲ್ಲ, ಆ, ಆ, ಆಮೇಲೆ ಜೊತೆಗೆ ಸೆವೆಂತ್ ಪೇ ಕಮಿಷನ್ ಕೂಡ ಇಲ್ಲೇ ಇದ್ದಾನೆ ನಮ್ಮ ಷಡಕ್ಷರಿ. ನಾವು ಏನು ಶಿಫಾರಸು ಮಾಡಿದ್ರು ಅದರಲ್ಲಿ ಯಾವುದೇ ಆ, ಆ, ಯಥಾವತ್ತಾಗಿ ಜಾರಿ ಕೊಟ್ಟಿದ್ದೀವಿ ಅಲ್ವಾ? ಏನು ಚೌಕಾಸಿ ಮಾಡೇ ಇಲ್ಲ ನಾವು, ಎಲ್ಲನೂ ಕೊಟ್ಬಿಟ್ಟಿದ್ದೀವಿ. ಸರ್ಕಾರಿ ನೌಕರಿಗೆ ಏನೇನು ಕೊಡಬೇಕು ಎಲ್ಲನೂ ಕೂಡ ಕೊಟ್ಟಿದ್ದೀವಿ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡೋದೇನು, we are expecting ನಾವು ಏನೇನು ಟಾರ್ಗೆಟ್ ಕೊಟ್ಟಿದ್ದೀವಿ ಆ ಟಾರ್ಗೆಟನ್ನು ರೀಚ್ ಆಗಿ ಅಂತ ಅಷ್ಟೇ ನಿಮಗೆ ಹೇಳೋದು. ಆ ಕೆಲಸ ನೀವು ಮಾಡಬೇಕು ಅಂತಂದ್ರೆ ಮಾಡಿದ್ರೆ ನಾವು ಆ, ಮ್ಯಾ- ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಏನು ಹೇಳಿದ್ದೀವಿ, ಬಜೆಟ್ನಲ್ಲಿ ಏನು ಹೇಳಿದ್ದೀವಿ, ಅವೆಲ್ಲನೂ ಕೂಡ ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ಪೂರ್ಣವಾಗಿದೆ. ನಿಮ್ಮ ಶಕ್ತಿ ಮೇಲೆ ನಮಗೆ, ಆ, ನಿಮ್ಮ ಸಾಮರ್ಥ್ಯದ ಮೇಲೆ ನಮಗೆ ನಂಬಿಕೆ ಇದೆ. ಅದನ್ನು ಮಾಡಬೇಕು. ನಾವು ನಿಮ್ಗೆ ಏನು ಬೇಕೋ ಆ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ಈ ಹೊಸ ವಾಹನಗಳೇನು ಕೊಟ್ಟಿದ್ದೀವಿ, ಮುನ್ನೂರ ಮೂವತ್ತ್ನಾಲ್ಕ ತ್ರೀ ತರ್ಟಿ ಫೋರ್ ಅಲ್ಲ, ಮುನ್ನೂರ ಮೂವತ್ತ್ನಾಲ್ಕು ವಾಹನಗಳನ್ನು ಇವತ್ತು ಚಾಲನೆ ಕೊಟ್ಟಿದ್ದೀವಿ, ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದೀವಿ. ಆ, ಆಮೇಲೆ ತೊಂಬತ್ತೈದು ಜನಕ್ಕೆ ಅನುಕಂಪದ ಆಧಾರದ ಮೇಲೆ, ನೋಡಪ್ಪ ಷಡಕ್ಷರಿ, ಅನುಕಂಪದ ಆಧಾರದ ಮೇಲೆ ಇವತ್ತು ನೇಮಕಾತಿ ಪತ್ರಗಳನ್ನು ಕೂಡ ಕೊಟ್ಟಿದ್ದೀವಿ.
ಸೊ ಇದನ್ನು ಸದುಪಯೋಗ ಮಾಡ್ಕೊಂಡು ಮಾಡ್ತೀರಿ ಅಂತಕ್ಕಂಥ ನಂಬಿಕೆಯಿಂದ ಇವುಗಳ ಉಪಯೋಗನ ಮಾಡ್ಕೋಬೇಕು. ಆ ಮೂಲಕ ತೆರಿಗೆ ವಸೂಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರ್ಕಾರ ನಡಿಬೇಕಲ್ಲಪ್ಪ, ಆ? ಸರ್ಕಾರ ಇದ್ರೆ ತಾನೇ, ನಡೆದ್ರೆ ತಾನೇ ಇವೆಲ್ಲ ಮಾಡೋಕ್ಕೆ ಸಾಧ್ಯ ಆಗೋದು. ಅದರಿಂದ ದಯವಿಟ್ಟು ನೀವೆಲ್ಲ ಕೂಡ ನೀವು ಯಾವುದೇ ಸಬೂಬು ಹೇಳ್ದೇನೆ, ಯಾವುದೇ ಆ, ನೆಪ ಹೇಳ್ದೇನೆ, ನಾವು ಕೊಟ್ಟಿರ್ತಕ್ಕಂಥ ಕೊಟ್- ಕೊಟ್ಟಿರೋವು ರೀಸನಬಲ್ ಆಗೇ ಕೊಟ್ಟಿರ್ತೀವಿ. ಹಿಂದಿನ ವರ್ಷದ ಪರ್ಫಾರ್ಮೆನ್ಸ್ ಮೇಲೆ ಈ ವರ್ಷ ಈ ವರ್ಷ ನಿಮಗೆ ಟಾರ್ಗೆಟನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಅದು ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ನಂಬಿಕೆಯೊಡನೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ಈ ವಾಹನಗಳನ್ನು ವಿತರಣೆ ಮಾಡ್ತಕ್ಕಂಥ ಮತ್ತು ನೇಮಕಾತಿ ಪತ್ರಗಳನ್ನು ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವನು ಮಾಡಿದ್ದೇನೆ. ಅತ್ಯಂತ ಸಂತೋಷದಿಂದ ಮಾಡಿದ್ದೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.